ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕ ನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಬಾಲಕಾಂಡದ ಅಧ್ಯಾಯಗಳಿಗೆ ಸ್ವಾಗತ. ಸೀತಾರಾಮರ ವಿವಾಹ ಕಾರ್ಯವು ಸಂಪನ್ನವಾಗಿ ಶ್ರೀರಾಮನು ತನ್ನ ಸಹೋದರರು ಹಾಗೂ ಎಲ್ಲ ನಾಲ್ವರು ಸಹೋದರರು ತಮ್ಮ ನವವಧುಗಳೊಂದಿಗೆ ಅಯೋಧ್ಯ ನಗರವನ್ನು ಪ್ರವೇಶಿಸಿರುವರು. ಆ ಸಂದರ್ಭದಲ್ಲಿ ದಶರಥ ಮಹಾರಾಜನು ಸಮಸ್ತ ದಿಬ್ಬಣದವರಿಗೂ ಯೋಗ್ಯವಾದ ಮಾನ ಸಮ್ಮಾನಗಳನ್ನು ಮಾಡಿ, ತದನಂತರ ಅವರೆಲ್ಲರೂ ಮಹಾರಾಜರಿಗೆ ವಂದನೆಯನ್ನು ಸಲ್ಲಿಸಿ ಹಾಡಿ ಹರಸಿ ತಮ್ಮ ತಮ್ಮ ಮನೆಗಳಿಗೆ ಹೊರಟು ಹೋಗಿರುವರು. ಆಗ ಗುರುಗಳು ಹಾಗೂ ಭೂಸುರರೊಂದಿಗೆ, ಅಂದರೆ ಬ್ರಾಹ್ಮಣರೊಂದಿಗೆ ದಶರಥನು ಗೃಹಪ್ರವೇಶವನ್ನು ಮಾಡಿದನು. ವಸಿಷ್ಠರ ಆದೇಶಾನುಸಾರ ರಾಜನು ಲೋಕಾಚಾರವನ್ನು, ವೈದಿಕ ವಿಧಿಗಳನ್ನು ಆದರದಿಂದ ನೆರವೇರಿಸಿದನು. ಬ್ರಾಹ್ಮಣರ ಗುಂಪನ್ನು ಕಂಡು ರಾಣಿಯರೆಲ್ಲರೂ ತಮ್ಮ ಭಾಗ್ಯವೆಂದು ಬಗೆದು ಆದರದಿಂದ ಎದ್ದು ನಿಂತರು. ರಾಜನು ಅವರ ಪಾದಗಳನ್ನು ತೊಳೆದು ಸ್ನಾನ ಮಾಡಿಸಿ ಚೆನ್ನಾಗಿ ಪೂಜೆಗೈದು ಅವರಿಗೆ ಭೋಜನ ಮಾಡಿಸಿದನು. ಅವರು ಪ್ರೇಮಾದರಗಳಿಂದ ದಾನ ಮಾನಗಳಿಂದ ತೃಪ್ತಿ ಹೊಂದಿದ ವಿಪ್ರೋತ್ತಮರು ರಾಜಪರಿವಾರವನ್ನು ಆಶೀರ್ವದಿಸಿ ತಮ್ಮ ಮನೆಗಳಿಗೆ ತೆರಳಿದರು. ದಶರಥ ಮಹಾರಾಜನು ಗಾಧಿಪುತ್ರರಾದ ವಿಶ್ವಾಮಿತ್ರರನ್ನು ಅನೇಕ ವಿಧದಿಂದ ಪೂಜಿಸಿ, ಮುನೀಶ್ವರರೇ, ನಿಮ್ಮಂತಹ ಗುರುವಿನ ಆಶೀರ್ವಾದ ಪಡೆದ ನನ್ನಂತಹ ಧನ್ಯರು ಬೇರೆ ಯಾರಿದ್ದಾರೆ ಎಂದು ಭಿನ್ನವಿಸಿಕೊಂಡನು. ರಾಜನು ಅವರನ್ನು ಪರಿಪರಿಯಾಗಿ ಕೊಂಡಾಡಿ ರಾಣಿಯರ ಸಹಿತ ಅವರ ಚರಣ ಧೂಳಿಯನ್ನು ಶಿರದಲ್ಲಿ ಮುಡಿದುಕೊಂಡನು. ರಾಜಭವನದಲ್ಲಿ ಆ ಮಹರ್ಷಿಯ ಸೇವೆ ಎಲ್ಲರೂ ಮಾಡಲು ಅನುಕೂಲವಾಗುವಂತೆ ಉತ್ತಮವಾದ ವಸತಿಯನ್ನು ರಾಜನು ಏರ್ಪಡಿಸಿದನು. ಅವನು ಮಿಗಿಲಾದ ವಿನಯದಿಂದ ಭಕ್ತಿಯಿಂದ ವಸಿಷ್ಠರ ಚರಣ ಕಮಲಗಳನ್ನು ಪೂಜಿಸಿ ವಿನಂತಿಸಿಕೊಂಡನು. ಪ್ರೀತಿಯು ಅವನ ಹೃದಯದಲ್ಲಿ ಹಿಡಿಸದಾಯಿತು. ರಾಜಕುಮಾರರು, ನವವಧುಗಳು, ದಶರಥನು, ರಾಣಿಯರು, ಹೀಗೆ ಎಲ್ಲರೂ ಗುರುಗಳ ಪಾದಗಳಿಗೆ ಪದೇ ಪದೇ ವಂದಿಸಿಕೊಳ್ಳುತ್ತಾರೆ. ವಸಿಷ್ಠ ಮಹಾಮುನಿಗಳು ಅವರನ್ನು ಆಶೀರ್ವದಿಸಿದರು. ದಶರಥನು ತನ್ನ ಕುಮಾರರಿಂದೊಡಗೂಡಿ ಅತ್ಯಂತ ಭಕ್ತಿ ಪ್ರಪತ್ತಿಗಳಿಂದ ತನ್ನ ಅಖಿಲ ಸಂಪತ್ತನ್ನು ವಸಿಷ್ಠ ಮುನಿಯ ಮುಂದಿರಿಸಿ ಅದನ್ನು ಸ್ವೀಕರಿಸಬೇಕೆಂದು ಪ್ರಾರ್ಥಿಸಿಕೊಂಡನು. ಆದರೆ ಆ ಮಹಾಮುನಿವರ ವಸಿಷ್ಠರು ಸಂಪ್ರದಾಯಕ್ಕನುಸಾರವಾಗಿ ಪೌರೋಹಿತ್ಯದ ದಕ್ಷಿಣೆಯನ್ನು ಮಾತ್ರ ಸ್ವೀಕರಿಸಿ ಅನೇಕ ರೀತಿಯಲ್ಲಿ ಆಶೀರ್ವದಿಸಿದರು. ಬಳಿಕ ಗುರು ವಸಿಷ್ಠರು ಸೀತಾರಾಮರ ದಿವ್ಯ ರೂಪವನ್ನು ತಮ್ಮ ಹೃದಯದಲ್ಲಿ ನೆಲೆಗೊಳಿಸಿಕೊಂಡು ಹರ್ಷ ಚಿತ್ತರಾಗಿ ತಮ್ಮ ನಿವಾಸಕ್ಕೆ ತೆರಳಿದರು.
ರಾಜನು ಬ್ರಾಹ್ಮಣ ಸುವಾಸಿನಿಯರೆಲ್ಲರನ್ನೂ ಬರಮಾಡಿಕೊಂಡು ಅವರಿಗೆ ಸುಂದರ ವಸ್ತ್ರಾಭೂಷಣಗಳನ್ನು ನೀಡಿದನು. ಅನಂತರ ನಗರದ ಮುತ್ತೈದೆಯರು, ಅವರ ತಂಗಿ ಮಕ್ಕಳು ಹೀಗೆ ಎಲ್ಲರನ್ನೂ ಕರೆಸಿ ಅವರ ಅಭಿರುಚಿಗೆ ತಕ್ಕಂತೆ ಉಡುಗೊರೆಗಳನ್ನು ಕೊಡಮಾಡಿದರು. ಉಡುಗೊರೆ ಪಡೆಯಬೇಕಾದ ಜನರು ತಮ್ಮ ತಮ್ಮ ಉಡುಗೊರೆಗಳನ್ನು ಪಡೆದುಕೊಂಡು ಹೋದರು. ತನಗೆ ಪ್ರಿಯರು ಪೂಜ್ಯರು ಆದ ಅತಿಥಿಗಳೆಲ್ಲರನ್ನೂ ರಾಜನು ಆದರದಿಂದ ಸಮ್ಮಾನಿಸಿದನು. ದೇವತೆಗಳೆಲ್ಲರೂ ಶ್ರೀರಾಮನ ವಿವಾಹ ಮಹೋತ್ಸವವನ್ನು ನೋಡಿ ಕೊಂಡಾಡಿ ಹೂಮಳೆಗರೆದರು. ದುಂದುಭಿಗಳನ್ನು ಮೊಳಗಿಸಿ ದೇವತೆಗಳು ಶ್ರೀರಾಮನ ಗುಣವೈಭವಗಳನ್ನು ಪರಸ್ಪರ ಹೇಳಿಕೊಂಡು ತಮ್ಮ ತಮ್ಮ ಲೋಕಗಳಿಗೆ ತೆರಳಿದರು. ಅವರ ಹೃದಯಗಳು ರಾಮ ಪ್ರೇಮದಿಂದ ತುಂಬಿಹೋಯಿತು. ಎಲ್ಲ ವಿಧದಿಂದ ಎಲ್ಲರಿಗೂ ಆದರ ಸತ್ಕಾರ ಮಾಡಿದ ಮೇಲೆ ದಶರಥನ ಎದೆಯಲ್ಲಿ ಉತ್ಸಾಹ ಆನಂದ ತುಂಬಿ ತುಳುಕಿತು. ಅನಂತರ ಅರಸನು ರಾಣಿವಾಸಕ್ಕೆ ತೆರಳಿ ಪತ್ನಿ ಸಮೇತರಾದ ಪುತ್ರರನ್ನು ನೋಡಿದನು. ರಾಜನು ಹರ್ಷದಿಂದ ಪುತ್ರರನ್ನು ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ಅಪರಿಮಿತವಾದ ಆನಂದವನ್ನು ಅನುಭವಿಸಿದನು. ಅನಂತರ ಸೊಸೆಯರನ್ನು ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ಅವರನ್ನು ವಾತ್ಸಲ್ಯದಿಂದ ಮುದ್ದಿಸಿ ಲಾಲಿಸಿದನು. ಈ ಸಂಭ್ರಮವನ್ನು ಕಂಡು ರಾಣಿವಾಸವು ಹಿಗ್ಗಿ ಹೋಯಿತು. ಎಲ್ಲರ ಹೃದಯದಲ್ಲಿಯೂ ಆನಂದವು ಮನೆ ಮಾಡಿಕೊಂಡಿತು. ಆಗ ರಾಜನು ಮದುವೆ ಹೇಗೆ ನಡೆಯಿತು ಎಂಬುದನ್ನು ಎಲ್ಲರಿಗೂ ವರ್ಣಿಸಿದನು. ಇದನ್ನು ಕೇಳಿದ ರಾಣಿವಾಸವೆಲ್ಲವೂ ಹರ್ಷಗೊಂಡರು. ಜನಕ ಮಹಾರಾಜನ ಗುಣ, ಶೀಲ, ಹಿರಿಮೆ, ಪ್ರೇಮಾಭಿಮಾನಗಳನ್ನು, ಸಂಪತ್ತು ಮೊದಲಾದವನ್ನು ದಶರಥನು ಹೊಗಳು ಭಟ್ಟರಂತೆ ಕೊಂಡಾಡಿದನು. ಜನಕ ಮಹಾರಾಜನ ನಡವಳಿಕೆಯನ್ನು, ಆದರ ಸತ್ಕಾರಗಳನ್ನು ಕೇಳಿ ಎಲ್ಲ ರಾಣಿವಾಸದವರು ತುಂಬಾ ಸಂತೋಷಗೊಂಡರು. ರಾಜನು ಪುತ್ರರ ಸಹಿತ ಸ್ನಾನಾದಿಗಳನ್ನು ಮಾಡಿ ಗುರುಗಳನ್ನು, ವಿಪ್ರರನ್ನು, ಜ್ಞಾತಿ ಬಾಂಧವರನ್ನು ಬರಮಾಡಿಕೊಂಡು ಅವರ ಜೊತೆಯಲ್ಲಿ ಅನೇಕ ವಿಧವಾದ ಪಂಚಭಕ್ಷ್ಯ ಪರಮಾನ್ನಗಳ ಭೋಜನ ಮಾಡಿದನು. ಇವೆಲ್ಲ ಆಗುವ ಹೊತ್ತಿಗೆ 5 ಘಳಿಗೆ ರಾತ್ರಿಯು ಉರುಳಿ ಹೋಗಿತ್ತು. ಸುಂದರ ರಮಣೀಯರು ಮಂಗಳಗಾನ ಮಾಡುತ್ತಿದ್ದರು. ಆ ರಾತ್ರಿಯು ಸುಖದ ಮೂಲವಾಯಿತು, ಮನೋಹರವಾಯಿತು. ಎಲ್ಲರೂ ಆಚಮನ ಮಾಡಿ ತಾಂಬೂಲ ಸ್ವೀಕರಿಸಿದರು. ಹೂಮಾಲೆ ಸುಗಂಧ ದ್ರವ್ಯಗಳಿಂದ ಭೂಷಿತರಾಗಿ ಕಾಂತಿಯಿಂದ ಕಂಗೊಳಿಸಿದರು. ಅತಿಥಿಗಳು ಶ್ರೀರಾಮನನ್ನು ಕಂಡು ತಲೆಬಾಗಿ ಅಪ್ಪಣೆ ಪಡೆದು ತಮ್ಮ ತಮ್ಮ ಮನೆಗಳಿಗೆ ನಡೆದರು.
ಅಲ್ಲಿಯ ಪ್ರೇಮ, ಪ್ರಮೋದ, ವಿನೋದ, ಮಹತ್ವ, ಸಮಯ, ಸಂದಣಿ ಹಾಗೂ ಚೆಲುವನ್ನು ನೂರಾರು ಮಂದಿ ಸರಸ್ವತಿಯರು, ಆದಿಶೇಷರು, ವೇದಗಳು, ಬ್ರಹ್ಮರು, ಶಿವ, ಗಣೇಶರು ಯಾರೂ ಬಣ್ಣಿಸಲಾರರು. ಅಂತಹುದರಲ್ಲಿ ನಾನು ಎಂತು ವರ್ಣಿಸಲಿ? ಎಲ್ಲಾದರೂ ಎರೆಹುಳವು ಭೂಮಿಯನ್ನು ಹೊರಬಲ್ಲದೆ? ಎಲ್ಲರನ್ನೂ ಎಲ್ಲ ರೀತಿಯಿಂದಲೂ ಸನ್ಮಾನಿಸಿದ ಬಳಿಕ ರಾಜನು ನಲ್ವಾತುಗಳನ್ನಾಡಿ ರಾಣಿಯರನ್ನು ಕರೆದು ಹೇಳುತ್ತಾನೆ, ಸೊಸೆಯರು ಇನ್ನೂ ಸಣ್ಣ ಪ್ರಾಯದವರು, ಬೇರೆ ಮನೆಗೆ ಬಂದಿರುವವರು, ಅವರನ್ನು ಕಣ್ಣನ್ನು ರೆಪ್ಪೆಗಳು ಕಾಪಾಡುವಂತೆ ಕಾಪಾಡಬೇಕು. ಮಕ್ಕಳು ಬಳಲಿ ತೊಳಲುತ್ತಿದ್ದಾರೆ, ಅವರನ್ನು ಕರೆದುಕೊಂಡು ಹೋಗಿ ಮಲಗಿಸಿರಿ. ಹೀಗೆ ಹೇಳಿ ಅರಸನು ರಾಮ ಚರಣಗಳಲ್ಲಿ ಮನವನ್ನು ನೆಟ್ಟು ವಿಶ್ರಾಂತಿ ಗೃಹಕ್ಕೆ ತೆರಳಿದನು. ಅರಸನ ಸಹಜ ಸುಂದರ ವಚನಗಳನ್ನು ಕೇಳಿ ರಾಣಿಯರು ರತ್ನ ಖಚಿತವಾದ ಬಂಗಾರದ ಮಂಚಗಳಲ್ಲಿ ಮೃದು ಸುಪ್ಪತ್ತಿಗೆಗಳನ್ನು ಹಾಸಿ ಅದರ ಮೇಲೆ ಹಾಲಿನ ನೊರೆಯಂತಹ ಬೆಳ್ಳಗಿನ ಕೋಮಲವಾದ ಹಚ್ಚಡಗಳನ್ನು ಹಾಸಿದರು. ಅವರ್ಣನೀಯವಾದ ಸುಂದರ ದಿಂಬುಗಳನ್ನು ಅಣಿಗೊಳಿಸಿದರು. ಮಣಿಮಯ ಭವನವನ್ನು ಪುಷ್ಪಮಾಲೆಗಳಿಂದ ಸುಗಂಧ ದ್ರವ್ಯಗಳಿಂದ ಸಿಂಗರಿಸಿದ್ದರು. ಸುಂದರವಾದ ರತ್ನ ದೀಪಗಳು ಮೇಲುಕಟ್ಟುಗಳ ಶೋಭೆಯನ್ನು ವರ್ಣಿಸಲು ಸಾಧ್ಯವಿಲ್ಲ. ಅವುಗಳನ್ನು ನೋಡಿದವರು ಮಾತ್ರ ಬಲ್ಲರು. ಈ ಪ್ರಕಾರ ಸುಂದರ ಶಯ್ಯಗಳನ್ನು ಸಿದ್ಧಗೊಳಿಸಿ ತಾಯಂದಿರು ಶ್ರೀರಾಮಚಂದ್ರನನ್ನು ಮುದ್ದಿಸುತ್ತಾ ಮಲಗಿಸಿದರು. ರಾಮನ ಅನುಮತಿಯಂತೆ ಸೋದರರು ತಮ್ಮ ತಮ್ಮ ಹಾಸಿಗೆಗಳಲ್ಲಿ ಪವಡಿಸಿದರು. ಶ್ರೀರಾಮನ ಶ್ಯಾಮ ಸುಂದರ ಕೋಮಲ ಅಂಗಗಳನ್ನು ನೋಡಿ ಎಲ್ಲ ತಾಯಂದಿರು ಕೇಳುತ್ತಾರೆ, ಮಗು, ನೀನು ಹೋಗುತ್ತಿರುವಾಗ ಹಾದಿಯಲ್ಲಿ ಅತ್ಯಂತ ಭಯಂಕರಳಾದ ತಾಟಕಿ ಎಂಬ ರಕ್ಕಸಿಯನ್ನು ಹೇಗೆ ಕೊಂದೆ? ವಿಕಟ ಭಟರು, ಘೋರ ನಿಶಾಚರರು, ಯುದ್ಧದಲ್ಲಿ ಯಾರನ್ನೂ ಲೆಕ್ಕಿಸದಿರುವ ದುಷ್ಟರಾದ ಮಾರೀಚ, ಸುಬಾಹು ಇವರನ್ನು, ಇವನ ಸಹಾಯಕರನ್ನು ನೀನು ಹೇಗೆ ಕೊಂದೆ? ಮಗು, ವಿಶ್ವಾಮಿತ್ರರ ಕೃಪೆಯಿಂದಲೇ ಪರಮೇಶ್ವರನು ನಿನ್ನನ್ನು ಅನೇಕ ಆಪತ್ತುಗಳಿಂದ ದೂರ ಮಾಡಿ ಕಾಪಾಡಿದನು. ಇದು ನಮ್ಮ ನಂಬಿಕೆಯಾಗಿದೆ. ಅವರ ಆಶೀರ್ವಾದದಿಂದ ಎಲ್ಲ ವಿದ್ಯೆಗಳನ್ನು ಕಲಿತು ಆ ಯಾಗ ಸಂರಕ್ಷಣಾ ಕಾರ್ಯವನ್ನು ಗೈದಿರುವೆ. ನಿನ್ನ ಚರಣ ಧೂಳಿಯು ಸೋಕಿದಾಗಲೇ ಅಹಲ್ಯೆ ಮುಕ್ತಳಾದಳು. ನಿನ್ನ ಕೀರ್ತಿಯು ವಿಶ್ವದಲ್ಲೆಲ್ಲ ವ್ಯಾಪಿಸಿತು. ಮಹಾಕೂರ್ಮನ ಬೆನ್ನಿನಂತೆ, ವಜ್ರದಂತೆ, ಪರ್ವತ ಶಿಖರದಂತೆ ಕಠೋರವಾದ ಶಿವಧನುಸ್ಸನ್ನು ಅನೇಕ ರಾಜರು ನೆರೆದಿದ್ದ ಸಭೆಯಲ್ಲಿ ನೀನು ಅದನ್ನೂ ಮುರಿದು ಹಾಕಿದೆ.
ವಿಶ್ವ ವಿಜಯದ ಯಶಸ್ಸು ಮತ್ತು ಜಾನಕಿಯನ್ನು ಪಡೆದುಕೊಂಡು ಎಲ್ಲ ತಮ್ಮಂದಿರಿಗೂ ವಿವಾಹವನ್ನು ಮಾಡಿಸಿ ಅವರೊಂದಿಗೆ ಮನೆಗೆ ಮರಳಿರುವೆ. ನಿನ್ನ ಎಲ್ಲ ಘನ ಕಾರ್ಯಗಳು ಅಲೌಕಿಕವೂ ಅತಿ ಮಾನುಷವೂ, ಅಂದರೆ ಮಾನವಾತೀತವೂ ಆಗಿದೆ. ವಿಶ್ವಾಮಿತ್ರರ ಕೃಪೆಯಿಂದಲೇ ಇದೆಲ್ಲವೂ ಸಾಧ್ಯವಾಯಿತು. ಮಗು, ನಿನ್ನ ಪೂರ್ಣಚಂದ್ರ ಮುಖವನ್ನು ನೋಡಿ ನಮ್ಮ ಜನ್ಮಗಳು ಸಫಲವಾದುದೆಂದು ಭಾವಿಸುತ್ತೇವೆ. ನಿನ್ನನ್ನು ನೋಡದೆ ಕಳೆದ ದಿನವನ್ನು ಬ್ರಹ್ಮನು ನಮ್ಮ ಆಯುಷ್ಯದಲ್ಲಿ ಸೇರಿಸದಿರಲಿ. ಶ್ರೀರಾಮನು ಸಮಯೋಚಿತವಾದ ಮಧುರ ವಚನಗಳನ್ನು ಆಡಿ ಎಲ್ಲ ತಾಯಂದಿರನ್ನು ಸಂತೋಷಪಡಿಸಿದನು. ಬಳಿಕ ಹರ ಗುರು ವಿಪ್ರರ ಚರಣ ಸ್ಮರಣೆ ಮಾಡಿ ನಿದ್ದೆ ಹೋದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.